ಹಾಯ್, ನಮಸ್ಕಾರ, welcome back to the channel. ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ರೀಸೆಂಟಾಗಿ ತೊಗೊಂಡು ಬಂದಂತಹ ಒಂದು ಪಡ್ಡಿನ ಹಂಚಿನ ರಿವ್ಯೂವನ್ನು ಕೊಡ್ತಾ ಇದ್ದೀನಿ. ಆ್ಯಕ್ಚುಲಿ ಇದು ಯಾವುದೇ ಪ್ರಮೋಷ್ನಲ್ ಅಥವಾ ಸ್ಪಾನ್ಸರ್ಡ್ ವೀಡಿಯೋ ಅಂತೂ ಖಂಡಿತವಾಗಿ ಅಲ್ಲ. ನಾನು ನನ್ನ ದುಡ್ಡಲ್ಲೇ ತೊಗೊಂಡು ಬಂದಿರುವಂಥ ಪಡ್ಡಿನ ಹಂಚನ್ನು ರಿವ್ಯೂ ಮಾಡ್ತಾ ಇದ್ದೀನಿ. ಯೂಶ್ವಲಿ ಏನಾಗುತ್ತೆ ಅಂದರೆ, ನಾನು ಅಂದರೆ ಲೈಕ್ ಪ್ರತಿದಿನ ಬೆಳಗ್ಗೆ ಏನು ತಿಂಡಿ ಮಾಡೋದು, ಲಂಚ್ ಬಾಕ್ಸ್ ತೊಗೊಂಡು ಹೋಗೋರಾದರೆ ಲಂಚ್ ಬಾಕ್ಸಿಗೆ ಏನು ಕಟ್ಕೊಡೋದು, ಈ ಥರದ ಯೋಚನೆಗಳು ಬರ್ತಾ ಇರತ್ತಲ್ವ. ನಾನೇನು ಮಾಡ್ತೀನಿ, ಫ್ರೈಡೇ ಅಥವಾ ಸ್ಯಾಟರ್ಡೇ ಇದ್ದವಾಗ ಸ್ವಲ್ಪ ಜಾಸ್ತಿ ದೋಸೆ ಹಿಟ್ಟನ್ನೇ ರುಬ್ಕೊಂಡ್ಬಿಡ್ತೀನಿ. ಸೊ ಸೊ ದೋಸೆ ಹಿಟ್ಟನ್ನೇ ಬಳಸ್ಬಿಟ್ಟು ನಾವು ಪಡ್ಡನ್ನು ಮಾಡಬಹುದಲ್ವ. ಹಾಗಾಗಿ ನಾನೇನು ಯೋಚನೆ ಮಾಡಿದೆ, ಒಂದು ಒಳ್ಳೆ ಪಡ್ಡಿನ ಹಂಚನ್ನು ತೊಗೊಂಡು ಬಂದರೆ, ಲೈಕ್ ಭಾನುವಾರ ನಾನು ದೋಸೆಯನ್ನು ಮಾಡಿರ್ತೀನಿ, ಸೋಮವಾರದ ಬೆಳಗಿನ ತಿಂಡಿಗೆ ಪಡ್ಡನ್ನು ಮಾಡಿಬಿಟ್ರೆ ಬೆಳಗಿನ ಬ್ರೇಕ್ಫಾಸ್ಟಿಗೂ ಅದೇ ಆಯಿತು, ಹಾಗೆ ಲಂಚ್ ಬಾಕ್ಸ್ಗೂ ಅದೇ ಆಯಿತು ಅಂತ ಅಂದ್ಕೊಂಡೆ. ನನ್ನ ಮಗಳಿಗೆ ಮತ್ತು ನನ್ನ ಹಸ್ಬೆಂಡಿಗೆ ಇಬ್ಬರಿಗೂ paddu ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಲೈಕ್ ಅವ್ರಿಗೆ ಒಂದು ಒಳ್ಳೆ ಚಟ್ನಿ ಮಾಡಿಕೊಟ್ಬಿಟ್ರೆ ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿಗೆ ಬೇಕಾದರೂ ತಿಂತಾರೆ. ಸೊ ರಾತ್ರಿಗೆ ನಾನು paddu ಮಾಡಲ್ಲ, ಬೆಳಗ್ಗೆ ಮಧ್ಯಾಹ್ನ ಆದರೆ ಮತ್ತೆ ರಾತ್ರಿ ಏನಾದರೂ ಬೇರೆ ಇರುತ್ತೆ. ಸೊ ಹೇಳಿದ್ದು ಅಂದರೆ ಅಷ್ಟು ಇಷ್ಟಪಡ್ತಾರೆ, ನನಗೂ ಕೂಡ ಇಷ್ಟನೇ. ಸೊ ಅದಕ್ಕೆಲ್ಲ ತರಕಾರಿಗಳನ್ನೆಲ್ಲ ಕೊಚ್ಚಾಕಿ ಹೆಚ್ಚಿಬಿಟ್ಟು ಅದಕ್ಕೆ ಈರುಳ್ಳಿ ಎಲ್ಲ ಹೆಚ್ಚಿ ಹಾಕ್ಕೊಂಡು ತಿಂದಾಗ ಸಖತ್ತಾಗತ್ತೆ. ಸೊ ಮುಂಚೆ ನಾನೊಂದು paddu hanchನ್ನು ಯೂಸ್ ಮಾಡ್ತಿದ್ದೆ, ಮುಂಚೆನೂ ಇತ್ತು, ತುಂಬ ರೇರಾಗಿ ಯೂಸ್ ಮಾಡ್ತಿದ್ದೆ. ಹಾಗಾಗಿ ಅದು ಅಷ್ಟು ಇತ್ತೀಚೆಗೆ ಸ್ವಲ್ಪ ಚೆನ್ನಾಗಿ ಬರ್ತಾ ಇರಲಿಲ್ಲ paddu ಅದರಲ್ಲಿ. ಹಾಗಾಗಿ ಸರಿ ಬೇರೆದೇ ಆರ್ಡ್ರ್ ಮಾಡಿದ್ರಾಯಿತು ಅಂತ ಯೋಚನೆ ಮಾಡ್ತಿದ್ವಿ. ಸೊ ನನ್ನ ಹಸ್ಬೆಂಡ್ ಕೂಡ ಆನ್ಲೈನಲ್ಲಿ ತುಂಬ ನೋಡಿದರು. ಹಾಗೆ ಇಲ್ಲಿ ಅಂಗಡಿಗೂ ಹೋಗಿ ಹೋಗಿ ಕೇಳ್ಕೊಂಡು ಬಂದವಾಗ ಅವ್ರು ನಮಗೆ ಲೈಕ್ ಏಯ್ಟೀನ್ ಹಂಡ್ರೆಡ್ ಏನೋ ಹೇಳಿದರು. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ನಲ್ಲ ನಿಮಗೆ. ಸೊ ಸೇಮ್ ಅದೇ ಕ್ವಾಲಿಟಿ ನಮಗೆ ಆನ್ಲೈನಲ್ಲಿ ಎಷ್ಟು ಆಲ್ಮೋಸ್ಟ್ ಒಂದು ಏಯ್ಟ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಇರಬೇಕು, ಆ ಥರ ಆ ಒಂದು ಪ್ರೈಸಲ್ಲಿ ಸಿಕ್ಕಿದೆ. ಸರಿ ಅಂತ ಆರ್ಡರ್ ಮಾಡಿದ್ವಿ. ಸೊ ಆರ್ಡರ್ ಮಾಡಿದ್ದು ಬಂತು. ಸೊ ಅದನ್ನು ಒಂದೆರಡು ದಿನ ಇಟ್ಬಿಟ್ಟು ಅಂದರೆ ಲೈಕ್ ಸೀಸನಿಂಗ್ ಎಲ್ಲ ಮಾಡೋದಿತ್ತು. ಕಾಸ್ಟ್ ಐರನ್ ಪಡ್ಡಿನ ಹಂಚನ್ನು ಆರ್ಡರ್ ಮಾಡಿದ್ದೆ. ಸೊ ಅದು ಬಂದಿದೆ. ಸೊ ಅದನ್ನು ಸೀಸನಿಂಗ್ ಮಾಡಿ ಹಾಗೆ ಪಡ್ಡನ್ನು ಮಾಡೋ ತನಕದ ಪ್ರಾಸೆಸನ್ನು ಕೂಡ ಕಂಪ್ಲೀಟಾಗಿ ರೆಕಾರ್ಡ್ ಮಾಡಿದ್ದೀನಿ. ಯಾರಾದರೂ ಪಡ್ಡಿನ ಹಂಚನ್ನು ತಗೊಳ್ತಾ ತೊಗೊಳ್ಬೇಕು ಅಂತ ಯೋಚನೆ ಮಾಡ್ತಿದ್ರೆ, ಯಾವ್ದು ತೊಗೊಳ್ಬೇಕು ಅಂತ ಗೊತ್ತಾಗದೇ ಇದ್ದರೆ, ಸೊ ಈ ಥರದ ಒಂದು ತೊಗೊಳ್ಬಹುದು ಅಂತ ತೋರ್ಸೋದಕ್ಕೋಸ್ಕರ ಅಷ್ಟೇ. ಹಾಗೆ ನಾನು ಹೇಗೆ ಅದನ್ನು ಸೀಸನಿಂಗ್ ಮಾಡಿದೆ, ಹೇಗೆ ಅದರಲ್ಲಿ ನಾನು paddu ಮಾಡಿದೆ ಅನ್ನೋದು ಕೂಡ ಈ ಒಂದು ವಿಡಿಯೋದಲ್ಲಿ ಇರುತ್ತೆ. ಹಾಗಾದರೆ ಬನ್ನಿ ಇವಾಗ ಅದನ್ನೆಲ್ಲ ನೋಡ್ಕೊಂಡು ಬರೋಣ. ಹಾಗೆ ನಿಮಗೆ ವಿಡಿಯೋಸ್ ಇಷ್ಟ ಆಗ್ತಿದ್ರೆ ದಯವಿಟ್ಟು ಒಂದು ಲೈಕನ್ನು ಕೂಡ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಸ್ಗೆ ನೋಟಿಫಿಕೇಷನ್ ಬರೋ ಹಾಗೆ ಬೆಲ್ ಐಕನ್ ಕೂಡ ಒತ್ಬಿಡಿ. ಬನ್ನಿ ಇವಾಗ ನೋಡ್ಕೊಂಡು ಬರೋಣ.
ಈ ಒಂದು ಪಡ್ಡಿನ ಹಂಚನ್ನು ನಾನು ಅಮೆಝಾನಿಂದ ಆರ್ಡರ್ ಮಾಡಿಕೊಂಡಿದ್ದೆ. ಹಾಗಾಗಿ ಚೆನ್ನಾಗಿ ಪ್ಯಾಕಿಂಗ್ ಮಾಡಿ ಎಲ್ಲ ಕಳಿಸಿದ್ದಾರೆ ನೋಡಿ. ಆಲ್ಮೋಸ್ಟು ಒಂದು ಎರಡೂವರೆ ಕೆ ಜಿ ಹತ್ತತ್ರ ವೆಯ್ಟ್ ಇದೆ ಇದು. ಪ್ಯಾಕಿಂಗ್ ಎಲ್ಲ ಚೆನ್ನಾಗಿದೆ, ಒಳಗಡೆ ಕೂಡ ಪ್ಲಾಸ್ಟಿಕ್ ಎಲ್ಲ ಹಾಕಿ ನೀಟಾಗಿ ಪ್ಯಾಕ್ ಮಾಡಿದ್ದಾರೆ. ನೋಡಬಹುದು ನೀವು ಹೇಗಿದೆ ಅಂಥೇಳಿ. ಸೊ ಇದ್ರೊಳಗೆ ನಮಗೆ ಒಂದು ಮ್ಯಾನ್ಯುವಲ್ ಕೂಡ ಕೊಟ್ಟಿದ್ದಾರೆ, ಹೇಗೆ ಇದನ್ನು ನಾವು ಸೀಸನಿಂಗ್ ಮಾಡಬೇಕು ಅನ್ನೋದ್ರ ಬಗ್ಗೆ ಎಲ್ಲದೂ ಇದೆ. ಈಗ ಇದನ್ನು ಓಪನ್ ಮಾಡೋಣ. ತುಂಬ ಥರದ paddu hanchuಗಳು ಕಾಣುತ್ತೆ, ಆನ್ಲೈನ್ ನೋಡೋಕೆ ಹೋದರೂ ಅಷ್ಟೇ ಅಥವಾ ಅಂಗಡಿಗೆ ಹೋಗಿ ನೋಡೋಕೆ ಹೋದರೂ ಅಷ್ಟೇ. ಯಾವ್ದು ತೊಗೊಳ್ಬೇಕು ಯಾವ್ದು ಬಿಡೋಕೆ ಬಿಡಬೇಕು ಅಂತಲೇ ಗೊತ್ತಾಗಲ್ಲ, ಅಷ್ಟು ಕನ್ಫ್ಯೂಸಿಂಗ್ ಇರುತ್ತೆ. ಯಾಕಂದರೆ ಇದೆಲ್ಲ ನಾವು ತಂದ ಮೇಲೇ ಅದು ಹೇಗೆ ನಮಗೆ ಯೂಸ್ ಆಗತ್ತೆ, ಬಾಳಿಕೆ ಬರುತ್ತೆ ಅಂತ ಗೊತ್ತಾಗೋದು, ಮುಂಚೆ ಏನೂ ಗೊತ್ತಾಗೋದಿಲ್ಲ. ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಸೊ ಫಸ್ಟ್ ಲುಕ್ಕಲ್ಲೇ ನನಗೆ ಗೊತ್ತಾಯಿತು, ಓಕೆ ಇದು ಚೆನ್ನಾಗಿದೆ ಅಂತೇಳಿ. ಆಮೇಲೆ ಬ್ಯಾಕ್ ಸೈಡ್ ಕೂಡ ಹೀಗಿದೆ, ಈ ಥರ ಒಂದು ಚೆನ್ನಾಗಿ ಆಲ್ಮೋಸ್ಟ್ ಒಂದು ಎರಡೂವರೆ ಮೂರು ಕೆ ಜಿ ಇರ್ಬೋದು ತೂಕ, ಅಷ್ಟು ವೆಯ್ಟ್ ಇದೆ ಇದು. ಬೇಗ ಕಾಯತ್ತೆ ಕೂಡ, ತುಂಬ ಟೈಮ್ ಏನು ಹಿಡಿತಾ ಇಲ್ಲ. ಮತ್ತು ಒಂದು ಮ್ಯಾನ್ಯುವಲ್ ಕೊಟ್ಟಿದ್ದಾರೆ ನೋಡಿ ಈ ಥರ, ಅದನ್ನು ಹೇಗೆ ಸೀಸನಿಂಗ್ ಮಾಡಬೇಕು, ಮತ್ತು ಬೇಸಿಕಲಿ ಕ್ಯಾಸ್ಟ್ ಐರನ್ ತವಾಗಳನ್ನು ಹೇಗೆ ಬಳಸಬೇಕು ಅನ್ನೋದ್ರ ಬಗ್ಗೆನೇ ಕಂಪ್ಲೀಟ್ ಮ್ಯಾನ್ಯುವಲ್ ಇದೆ ಇದು. ಇದೊಂದು ಪಡ್ಡಿನ ಹಂಚಿಗಷ್ಟೇ ಸೀಮಿತವಾಗಿಲ್ಲ, ಎಲ್ಲದಕ್ಕೂ. ಹಾಗೆ ಒಂದು two hundred rupee cash back reward ಕೂಡ ಕೊಟ್ಟಿದ್ದರು, ಅಂದರೆ ರಿವ್ಯೂ ಬರೀರಿ ಅಂಥೇಳಿ. ನಾವು ನೋಡೋಣ, ಚೆನ್ನಾಗಿದ್ದರೆ ಮಾತ್ರ ರಿವ್ಯೂ ಬರೆಯೋಣ, ಇಲ್ದಿದ್ರೆ ಸುಮ್ಮ ಸುಮ್ಮನೆ ಫೇಕಾಗಿ ರಿವ್ಯೂ ಬರೆಯೋದು ಬೇಡ ಟೂ ಹಂಡ್ರೆಡ್ ರುಪೀಸ್ ಸಲುವಾಗಿ ಅಂತ ಅಂದ್ಕೊಂಡಿದ್ವಿ. ಸೊ ಇನ್ನೂ ರಿವ್ಯೂ ಕೂಡ ಬರೆದಾಗಿಲ್ಲ, ನೋಡಬೇಕು, ಟೈಮ್ ಆದಾಗ ಬರೀಬೇಕು. ಈಗ ಇದನ್ನು ತೊಗೊಂಡು ಬಂದು ನಾನೇನು ಮಾಡ್ತಿದ್ದೀನಿ, ನಾರ್ಮಲ್ ನಮ್ಮ ಕುಕ್ಕಿಂಗ್ ಆಯಿಲ್ ಏನು ಬರುತ್ತೆ ಅದನ್ನು ಎಲ್ಲದಕ್ಕೂ ಈ ಹೋಲ್ಸಿಗೆ ಹಾಕಿಬಿಟ್ಟು ನೀಟಾಗಿ ಇದನ್ನು ಈ ರೀತಿ ಏನು ಎಲ್ಲದಕ್ಕೂ ಹಚ್ಕೊಳ್ತಾ ಇದ್ದೀನಿ. ಬೇಸಿಕಲಿ ಹೀಗೆಲ್ಲ ಕಂಪ್ಲೀಟ್ ಈ ಒಂದು ಹಂಚು ನೆನಿಬೇಕು ಆ ರೀತಿಯಾಗಿ ಒಂದು ಟಿಶ್ಯೂ ಪೇಪರಲ್ಲಿ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಇದರಲ್ಲಿ ಒಟ್ಟಿಗೆನೇ ನೀವು ಹನ್ನೆರಡು ಪಡ್ಡನ್ನು ಮಾಡಬಹುದು. ಒಂದು ಮೂರು ಜನ ಅಥವಾ ನಾಲ್ಕು ಜನ ಇರೋ ಫ್ಯಾಮಿಲಿ ಆದರೆ ಒಂದು ಐದಾರು ಸರಿ, ಒಂದು ಐದರಿಂದ ಆರು ಸರಿ, ಅಥವಾ ಅವ್ರವ್ರ ಮನೆ ಇದರ ತಿನ್ನೋ ಒಂದು ಅಪೆಟೈಟ್ ಮೇಲೆ ಹೋಗುತ್ತಲ್ವ. ಬಟ್ ಅಟ್ಲೀಸ್ಟ್ ಒಂದು ನಾಲ್ಕು ನಾಲ್ಕು ಸಲ ಬೇಯಿಸ್ಕೊಂಬಿಟ್ರೆ ಆರಾಮಾಗಿ ಸಾಕಾಗುತ್ತೆ. ಇದೇ ರೀತಿ ನಾನು ಬ್ಯಾಕ್ ಸೈಡ್ಗೂ ಕೂಡ ಎಣ್ಣೆಯನ್ನು ಹಚ್ತಾ ಇದ್ದೀನಿ. ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ನೀಟಾಗಿ ಸ್ವಲ್ಪ ಜನರಸ್ ಆಗಿಯೇ ಎಣ್ಣೆ ಸ್ಪ್ರೆಡ್ ಮಾಡಿದ್ರೆ ಆಯಿತು. ಇಷ್ಟು ಮಾಡಿಬಿಟ್ಟು ಒಂದು ಇಪ್ಪತ್ತು ನಿಮಿಷ ಇದನ್ನು ಈ ರೀತಿ ಸಣ್ಣ ಒಂದು ಉರಿಯಲ್ಲಿ ಇದನ್ನು ಇಟ್ಟು ನಂತರ ಆರೋಕೆ ಬಿಡಬೇಕು.
ಸುಮಾರು ಒಂದು ಒಂದಿನ ಒಂದು ಇಪ್ಪತ್ನಾಲ್ಕು ತಾಸು ಅದನ್ನು ನೆನಿಲಿ. ನೆಂದಾದಮೇಲೆ ಇವತ್ತು ನಾನು ಒಂದು ರೌಂಡ್ ಬೇಯಿಸ್ಕೊಂಡಿದ್ದೀನಿ. ಅದನ್ನು ನನಗೆ ವೀಡಿಯೋ ಮಾಡ್ಕೊಳ್ಬೇಕು ಅನ್ನೋದೇ ಮರ್ತೋಗಿತ್ತು. ಸೊ ಸೆಕೆಂಡ್ ರೌಂಡಿಗೆ ಇಲ್ಲಿ ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು ಎಲ್ಲದಕ್ಕೂ ಒಂದು ಅರ್ಧ ಅರ್ಧ ಸ್ಪೂನ್ ಆಗುವಷ್ಟು ಫಸ್ಟಿಗೆ ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪಡ್ಡಿನ ಹಂಚು ಅಂದರೆ paddu ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಎಣ್ಣೆನೇ ಹೋಗುತ್ತೆ. ವಿದೌಟ್ ಆಯಿಲ್ ಮಾಡಬಹುದಾ ನನಗೆ ಗೊತ್ತಿಲ್ಲ, ನೀವು ಯಾರಾದರೂ ಟ್ರೈ ಮಾಡಿದ್ರೆ ನನಗೆ ಹೇಳಿ, ನಾನು ಕೂಡ ಟ್ರೈ ಮಾಡೋಕ್ಕೆ ಇಷ್ಟಪಡ್ತೀನಿ. ಸೊ ನಾನು ನೋಡಿದಾಗೆಲ್ಲ ಎಲ್ಲ ಸರಿನೂ ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಆಯಿಲ್ ಹಾಕ್ಕೊಂಡಾಗ ನಮಗೆ ಅದು ಕ್ರಿಸ್ಪಿಯಾಗಿ ಬರುತ್ತೆ, ಮತ್ತು ನಮಗೆ ಅದನ್ನು ಎತ್ತಬೇಕಾದ್ರೂ ಕೂಡ ಈಸಿಯಾಗಿ ಹೊರಗೆ ಬರುತ್ತೆ. ಈ ಥರದ್ದೆಲ್ಲ ಆಗುತ್ತೆ. ಎಣ್ಣೆ ಕಡಿಮೆ ಹಾಕ್ಕೊಂಡು ಕೂಡ ನಾನು ನೋಡಿದ್ದೀನಿ, ಎಣ್ಣೆ ಹಾಕದೆ ಕೂಡ ನೋಡಿದ್ದೀನಿ, ಎತ್ತಕ್ಕೆ ಬರದೆ ತುಂಬ ಒದ್ದಾಡಿದ್ದೀನಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಎಣ್ಣೆ ಏನು ಪರವಾಗಿಲ್ಲ ಅಲ್ವಾ, ನೀವು ಕೊಕೊನಟ್ ಆಯಿಲ್ ಯೂಸ್ ಮಾಡೋದಾದರೆ ಕೊಕೊನಟ್ ಆಯಿಲೇ ಹಾಕ್ಕೊಳ್ಬಹುದು. ಸೊ ಈ ಥರ ಹಾಕಿಬಿಟ್ಟು ಎಲ್ಲದಕ್ಕೂ ನಾನು ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮೇಲಿನಿಂದ ಬೇಕಿದ್ರೂ ಕೂಡ ನೀವು ಎಣ್ಣೆಯನ್ನು ಹಾಕ್ಬೋದು, ಇಲ್ದಿದ್ರೆ ಹಾಗೆ ಬಿಡ್ಬೋದು. ಇದನ್ನು ಮುಚ್ಚಿ ಒಂದು ಐದು ನಿಮಿಷದ ನಂತರ ನೋಡಿ ಈ ಥರ ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ನೀಟಾಗಿ ಇದನ್ನು ಉಲ್ಟಾ ಮಾಡ್ಕೊಳ್ಳೋಣ. ಉಲ್ಟಾ ಕೂಡ ನಾವು ಬೇಯಿಸ್ಕೊಳ್ಬೇಕಾಗತ್ತೆ. ಸೊ ನೋಡ್ಬೋದು ಎಷ್ಟು ಚೆನ್ನಾಗಿ ಯೂನಿಫಾರ್ಮ್ ಆಗಿ ಬೆಂದಿದೆ ಎಲ್ಲವೂ ಕೂಡ. ಹಾಗೆ ಕೆಲವೊಮ್ಮೆ ನಾನು paddu ಮಾಡಿದಾಗ ಮೇಲ್ಗಡೆ ಮತ್ತು ಕೆಳಗಡೆ ಬೆಂದಿರ್ತಿತ್ತು, ಒಳಗಡೆ ಹಾಗೆ ಹಸಿ ಹಸಿ ಇರ್ತಿತ್ತು. ಬಟ್ ಇದು ಹಾಗಾಗಿಲ್ಲ, ನಾನು ನೋಡಿದ್ನಲ್ಲ. ಸೊ ಎಲ್ಲ ರೀತಿಲೂ ನನಗೆ ಈ ಒಂದು ಪಡ್ಡಿನ ಹಂಚು ಓಕೆ ಅಂತ ಅನ್ನಿಸ್ತು. ಸೊ ಇದನ್ನು ಉಲ್ಟಾ ತಿರುಗಿಸ್ಬಿಟ್ಟು ಒಂದು ಐದು ನಿಮಿಷ ಹೀಗೆ ನಾನು ಓಪನ್ ಆಗಿ ಬಿಟ್ಬಿಟ್ರೆ ರುಚಿ ರುಚಿಯಾದ ಹಾಗೆ ಗರಿ ಗರಿಯಾದ paddu ತಿನ್ನೋದಕ್ಕೆ ರೆಡಿ ಇರುತ್ತೆ. ಸೊ ನಾನು ತಗೊಂಡಂಥ ಪಡ್ಡಿನ ಹಂಚನ್ನು ಒಂದು ರಿವ್ಯೂ ಮಾಡೋಣ, ಕಂಪ್ಲೀಟ್ ಸ್ಯಾಟಿಸ್ಫೈ ಆದರೆ ಮಾತ್ರ ಅಂತ ಅಂದ್ಕೊಂಡಿದ್ದೆ. ಹಾಗೆ ನನಗೆ ಕೂಡ ಸ್ಯಾಟಿಸ್ಫೈ ಆಗಿದೆ. ಹಾಗಾಗಿ ಇದರಲ್ಲಿ ರಿವ್ಯೂ ಮಾಡೋದ್ರಲ್ಲಿ ಯಾವುದೇ ಅಂದರೆ ಫೇಕ್ ಇರೋದಿಲ್ಲ ಅಂತ ನನಗೆ ಅನ್ನಿಸ್ತು. ಹಾಗಾಗಿ ನಾನು ಮಾಡಿಕೊಂಡು ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಿಗಾದರೂ ಯೂಸ್ ಆದರೆ ತುಂಬಾ ಖುಷಿ. ಸೊ ಇದಾಗಿತ್ತು ಇವತ್ತಿನ ಒಂದು ಪುಟ್ಟ ವೀಡಿಯೋ. ಇವತ್ತಿನ ವೀಡಿಯೋ ನಿಮಗೆಲ್ರಿಗೂ ಇಷ್ಟ ಆಯಿತು ಅಂತ ನಾನು ಭಾವಿಸ್ತೀನಿ. ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕನ್ನು ಕೂಡ ಕೊಡಿ. ಸಿಗ್ತೀನಿ ನಾನು ಮತ್ತೊಂದು ಹೊಸ ಹೊಸ ವೀಡಿಯೋದೊಡನೆ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು. Take care and bye.